Hi hello good morning. ಇವತ್ತು ಹತ್ತೊಂಬತ್ತನೇ ದಿನದ vlog. ಸಾರಿ, ನಿನ್ನೆ ದಿನ ಹೇಳಬೇಕಾದ್ರೆ ನಾನು ಹದಿನೇಳನೇ ದಿನದ vlog ಅಂತ ಹೇಳ್ಬಿಟ್ಟಿದ್ದೀನಿ ಹಾಸ್ಪಿಟಲ್ ವೀಡಿಯೋದಲ್ಲಿ. ಸೊ ಅದು ಬಂದು ಏಯ್ಟೀನ್ ಡೇಸ್ದು vlog ಇತ್ತು. ಸೊ ಕನ್ಫ್ಯೂಸ್ ಆಗಿಬಿಡ್ತು ನನಗೆ. ಸೊ ಡೈಲಿ ಮಾಡೋದ್ರಿಂದ ನನಗೆ ಕೆಲವೊಂದು ಸಾರಿ ಕನ್ಫ್ಯೂಷನ್ ಆಗಿಬಿಡುತ್ತೆ. ನಿನ್ನೆ ಹಾಸ್ಪಿಟ್ಲದೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಕೊರಿಯರ್ ಇತ್ತು ಎರಡು, ಬಟ್ ನಿನ್ನೆ ಮಾಡೋಕ್ಕೆ ಆಗಿಲ್ಲ ನನಗೆ, ಲೇಟ್ ಆಗಿಬಿಡ್ತಲ್ವ. ಆಮೇಲೆ ಸ್ಯಾಟರ್ಡೇ ಬೇರೆ, ಇವತ್ತು ಸಂಡೇ ಆಗಿರೋದ್ರಿಂದ ಕೊರಿಯರ್ ಎಲ್ಲ ರಜಾ ಇದೆ. ಸೊ ನನಗೆ ಕೊರಿಯರ್ ಮಾಡೋಕ್ಕಾಗಿಲ್ಲ. ಮಂಡೇಯಿಂದ ಕ್ಲಾಸ್ ಸ್ಟಾರ್ಟೆಡ್ ಆಗ್ತಿದೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಮನೆಯೆಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ಇವಾಗ ಎಲ್ಲ ಕಸ ಗುಡಿಸಿ ಒರೆಸ್ಬೇಕು. ಕೆಲವೊಂದು ಸಾರಿ ಈ ಥರ ಎಲ್ಲ ಆಗ್ಬಿಡುತ್ತೆ, ಕೈ ಮಸಿ ಅದು ಇದು ಮುಟ್ಟು ಎಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಮ್ಯಾನೇಜ್ ಮಾಡ್ಕೋಬೇಕು. ಉಗುರು ಕಟ್ ಮಾಡಬೇಕು, ಇಲ್ಲಾಂದರೆ ಮಣ್ಣು ಕೆಲಸ ಮಾಡುವಾಗೆಲ್ಲ ಮಣ್ಣೆಲ್ಲ ಇದ್ರೊಳಗಡೆ ಹೋಗ್ಬಿಡುತ್ತೆ. ಇವತ್ತು ಕಟ್ ಮಾಡಬೇಕು. ಇವಾಗ ಟೈಮ್ ಹನ್ನೆರಡೂವರೆ. ನೋಡಿದ್ರೆ ಫುಲ್ಲು ಹೆಂಗೆ ಹೆಂಗೆ ಹೋಗ್ಬಿಟ್ಟಿದೆ ಫೇಸು, ಎಣ್ಣೆ ಹಾಕೊಂಬಿಟ್ಟು. ಆ್ಯಕ್ಚುಲಿ ಒಬ್ಬರು ಬಂದಿದ್ರು ಇವತ್ತು, ಟೆರಾಕೋಟ ಸ್ಟೂಡೆಂಟ್ ಅವರು. ಅವ್ರು ಬಂದು ನಿಜವಾಗ್ಲೂ ಮೆಟೀರಿಯಲ್ ತೊಗೊಂಡೋಗ್ಬೇಕಾಗಿತ್ತು. ನೆನ್ನೆ ಕೊರಿಯರ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ನಲ್ಲ, ಅವರೇ ಬಂದಿದ್ದು. ಸೊ ಒಂದು ಒಳ್ಳೇದಾಯ್ತು ಅವ್ರು ಬಂದು ತೊಗೊಂಡೋಗಿದ್ದು. ಮತ್ತು ಅದ್ರ ಜೊತೆಗೆ ಸಾಂಬಾರು ಪುಡಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಮೊನ್ನೆ ಹೇಳ್ತಾ ಇದ್ದೆ ನಾನು ಸಾಂಬಾರು ಪುಡಿ ಮಾಡ್ಕೊಳಕ್ಕಾಗಲ್ಲ ಅಂತ. ಸೊ ಅವ್ರು ತಂದು ಕೊಟ್ಟಿದ್ದೊಂದು ತುಂಬಾ ಖುಷಿ ಆಯಿತು. ಆಮೇಲೆ ಮಾವಿನಕಾಯಿ ಎಲ್ಲ ತೊಗೊಂಡು ಬಂದಿದ್ದಾರೆ, ಅವ್ರ ಗಿಡದಲ್ಲೇ ಇರೋವಂಥ ಮಾವಿನಕಾಯಿ ಅಂತೆ. ಅಯ್ಯೋ, ತೋತಾಪುರಿ. ಸೊ ಚೆನ್ನಾಗಿದೆ ಮಾವಿನಕಾಯಿನೂ. ಬಟ್ ನಿಜ ಯಾರೋ ಒಬ್ಬರು ಏನೋ ಒಂದು ಕೊಟ್ಟಾಗ ತುಂಬಾ ಖುಷಿಯಾಗುತ್ತೆ. ಸೊ ಗೊತ್ತಿಲ್ಲ ಅವ್ರಿಗೆ ನನ್ನ ವೀಡಿಯೋ ನೋಡ್ಬೇಕಾದ್ರೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಬಟ್ ನನ್ನ ಸಿಚುವೇಶನ್ ಅವ್ರ ಹತ್ರದಿಂದ ನೋಡಿದಾಗಲೇ ಗೊತ್ತಾಗೋದು ಅವರಿಗೆ. ಟೊಮೊಟೊ ಕೂಡ ತೊಗೊಂಡು ಬಂದಿದ್ದಾರೆ. ನಿನ್ನೆ ಮಳೆ ಬಂದಿತ್ತು, ತೊಳ್ಕೊಬಿಡಿ ಅಂತ ಹೇಳಿದರು. ಎಷ್ಟೊಂದು ಟೊಮೊಟೊ ತಂದಿದ್ದಾರೆ. ಏನೋ ಬೇಕ್ರಿಯಿಂದ ಕೇಕು ಮತ್ತು ಚೋಚ ಏನೇನು ತೊಗೊಂಡು ಬಂದಿದ್ದಾರೆ. ನಿಜವಾಗ್ಲೂ ಯಾರೂ ಹಿಂಗೆ ನನಗೆ ತಂದು ಕೊಟ್ಟೇ ಇಲ್ಲ. ಅದರಲ್ಲೂ ಏನೋ ಒಂದು ತಂದು ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಒಂದೊಂದು ಸಾರಿ. ಏನೋ ಕೆಲವೊಂದು ಮಾತುಗಳು ಬರೋದೇ ಇಲ್ಲ ಬಾಯಿಂದ. ನೋಡಿ ಇಷ್ಟು ಐಟಮ್ ತಂದು ಕೊಟ್ಟಿದ್ದಾರೆ. ಮತ್ತು ಟೊಮೊಟೊ ತೊಳೆಯೋದಕ್ಕೆ ಹಾಕಿದ್ದೀನಿ. ಟೊಮೊಟೊ ಕೂಡ ಒಂದು ಮೂರು ಕೆ ಜಿ ಅಷ್ಟಿದ್ದಾವೆ. ಜುಮ್ಕ ಆರ್ಡರ್ ಇತ್ತು, ಸೊ ಅದು ಇದೆಲ್ಲ ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದನ್ನೇ ಮಾಡ್ತಾಯಿದ್ದೀನಿ ಕೂತ್ಕೊಂಡು. ಟೈಮ್ ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟಿದೆ. ಅವರು ಬ್ಲ್ಯಾಕ್ ಕಲರಲ್ಲೇ ಮಾಡಿಕೊಡಿ, ಬರೀ ವಾರ್ನಿಷ್ ಮಾಡಿಕೊಟ್ರೆ ಸಾಕು ಅಂತ ಹೇಳಿದರು. ಸೊ ಅವ್ರದ್ದು ರೆಡಿ ಇದೆ, ನಾಳೆ ಕೊರಿಯರ್ ಮಾಡ್ತಾಯಿದ್ದೀನಿ. ಸೊ ಫುಲ್ಲು ಸರ ಬರುತ್ತೆ, ಒಂದು ಸರಿ ಹಾಕೊಂಡು ತೋರಿಸ್ತೀನಿ ರೀ. ಇದೆ ಅದು ಸರ.
ನಾಳೆ ಕೊರಿಯರ್ ಇದೆ ಇದು. ಫುಲ್ಲು ಬ್ಲ್ಯಾಕಲ್ಲೇ ಬೇಕು ಅಂತ ಹೇಳಿದರು, ಸೊ ಫುಲ್ಲು ಬ್ಲ್ಯಾಕಲ್ಲೇ ಮಾಡಿದ್ದೀನಿ. ಇಲ್ಲಿ ಎಲ್ಲ ಕಡೆ ಕಚ್ಚಿದ್ದಾಯಿತು, ಮಾಡಿದ್ದಾಯಿತು. ಇವಾಗ ಇಲ್ಲಿಗೆ ಬಂದುಬಿಟ್ಟೈತೆ. ಈ ಬಾಕ್ಸ್ಗಳೆಲ್ಲ ಇಳಿಸೋದ ಎತ್ತದ, ಈ ಐಟಮ್ಸು ಇವೆಲ್ಲ ಎತ್ತದೆ ಹಂಗೂ, ಬಟ್ ಇದನ್ನ ಮಾತ್ರ ಎತ್ತಕ್ಕಾಗ್ತಿಲ್ಲ. ಏನು ಮಾಡೋದು, ಇದ್ರೊಳಗಡೆ ಹೋಗಿ ಇಲ್ಲಿ ಸೇರ್ಕೊಂಡೈತೆ ಇವಾಗ. ಥೋ, ಒಳ್ಳೆ ಕತೆಗೆ ಬಂತು. ಇವಾಗ ಈಚೆಗೂ ಹೋಗ್ತಿಲ್ಲ ಅದು, ಎಲ್ಲ ಕಡೆ ಕಚ್ಚಿ ಕಚ್ಚಿ ಹಾಳು ಮಾಡ್ತಿದೆ. ಇದು ಪ್ಯಾಕಿಂಗ್ ಮಾಡುವಂಥ ಬಾಕ್ಸು ಒಂದೊಂದು ಪೀಸ್ಗಳು ಇದ್ದಾವೆ, ಅವನ್ನೆಲ್ಲ ಕಚ್ಚಿಬಿಟ್ರೆ ವೇಸ್ಟ್ ಆಗುತ್ತೆ ನನಗೆ ಪ್ಯಾಕಿಂಗ್ ಐಟಮು. ಇದು ಬಬ್ಬಲ್ ರ್ಯಾಪು ಅಷ್ಟೇ, ಇದು ಕೂಡ ಪ್ಯಾಕಿಂಗ್ ಐಟಮೇ ನನಗೆ. ಇವೆಲ್ಲ ವೇಸ್ಟ್ ಮಾಡಿದ್ರೆ ನಾನು ಎಲ್ಲಿಗೆ ಹೋಗೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಇಲ್ಲಿದು ಒಳ್ಳೆ ಕತೆ ಆಗೈತಲ್ಲ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಇದನ್ನೆಲ್ಲ ಎತ್ತಿ ಓಡ್ಸೋಕೆ ಹೋದರೆ ತಿರ್ಗಾ ಮಂಚದ ಕೆಳಗಡೆ ಹೋಗ್ಬಿಟ್ಟೈತೆ. ಥೋ, ಹೋಗತ್ತಾಗಿ ತಲೆ ಕೆಟ್ಟೋಗೈತೆ ಅತ್ತಾಗಿ. ಏನು ಮಾಡೋದು ಈ ಇಲ್ಲಿಗೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಎಷ್ಟು ಐಟಮ್ಸು ಎಲ್ಲಿಟ್ಕೊಳ್ಳೋದು, ಏನು ಕತೆ, ಎತ್ತು ಎತ್ತು ಸಾಕಾಗ್ತಿದೆ ನನಗೆ.